ತುಂಬ ಸೆಕೆ ಅಲ್ಲ, ಹಾಗೆ ಖುಷಿ ಖುಷಿಯ ಲೆಕ್ಕದಲ್ಲಿ ಶರ್ಬತ್ ಜ್ಯೂಸ್. ಸೂಪರ್ ಖುಷಿ, ಸೂಪರ್ ಆಗಿದೆ ಪೈನಾಪಲ್ ಜ್ಯೂಸ್. ಕೋಳಿ ಅವಸ್ಥೆ ನೋಡಿ, ಚೇರಲ್ಲಿ ಕುತ್ಕೊಂಡಿದೆ ಕೋಳಿಗಳು. ಎಂಥ ಅವಸ್ಥೆ ಮಾರಿ ನಿಮ್ಮದು. ಸೆಕೆ ಆಗ್ತದ ಕೋಳಿಗಳಿಗೆ, ಸೆಕೆ ತಡಿಲಿಕ್ಕೆ ಆಗೋದಿಲ್ಲ, ಹಾಗೆ ಚೇರ್ನಲ್ಲಿ ಕುತ್ಕೊಂಡದ್ದು. ಖುಷಿ, ಒನ್ ಮೋರ್ ಜ್ಯೂಸ್ ಸಿಗ್ಬೋದಾ? ತುಂಬ ಸೆಕೆ. ಖುಷಿಯ ಜ್ಯೂಸ್ ಕುಡಿದು ಮತ್ತೆ ಮತ್ತೆ ಕುಡಿಯುವಂತಾಗ್ತದೆ. ಆಹಾ, ಭಾರಿ ಶೋಕ ಸತ್ಯ. ಖುಷಿಯ ಜ್ಯೂಸ್ ತುಂಬ ಒಳ್ಳೆಯದಾಗಿದೆ. ಹಾಂ, ಇವರೇನಾ ಯಾವ ಕೊಡ? ನಾನೊಂದು ಶಾರ್ಟ್ಸ್ ವೀಡಿಯೋ ಮಾಡಲಿಕ್ಕೆ ಅಂತ ರೆಡಿ ಆದದ್ದು. ರೆಡಿಯಾಗಿ ಅರ್ಧ ಆಗುವಾಗ ಫ್ಲಾಪ್ ಆಯ್ತದು. ರೆಡಿ ಆದದ್ದು ನನಗೆ ಇಷ್ಟ ಆಗಲಿಲ್ಲ, ಮತ್ತು ಬೇಡ ಅಂತ ಆಯಿತು. ಬರ್ ಸೆಕೆಗೆ ಎಷ್ಟು ಕೋಲ್ಡ್ ಕುಡ್ದಷ್ಟು ಏನಾಗೋದು, ಬಾಯಾರಿಕೆ ಜಾಸ್ತಿ ಆಗೋದು. ಶಾರ್ಟ್ಸ್ ವೀಡಿಯೋ ಮಾಡಲಿಕ್ಕೆ ಹೋಗಿ ನನ್ನ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ನಾನು ಅದಕ್ಕೋಸ್ಕರ ಸ್ವಲ್ಪ ರೆಡಿ ಆದೆ. ನಾನು ಅದು ನನ್ನ ಮದುವೆ ಸಾರಿ ಉಂಟಲ್ಲ, ಅದರಲ್ಲಿ ರೆಡಿ ಆದದ್ದು. ಅದರ ಸ್ವಲ್ಪ ಸ್ವಲ್ಪ ಕ್ಲಿಪ್ ನಾನು ತೆಗೆದಿದ್ದೇನೆ ರೆಡಿ ಆಗುವಾಗ, ಅದನ್ನು ಆ್ಯಡ್ ಮಾಡ್ತೇನೆ. ಆದರೆ ನನಗೆ ಇಷ್ಟ ಆಗಲಿಲ್ಲ. ನನಗೆ ಆ ಒಂದು ಮೇಕಓವರ್ ನನಗೆ ಇಷ್ಟ ಆಗದ ಕಾರಣ ನಾನು ಶಾರ್ಟ್ಸ್ ವೀಡಿಯೋವನ್ನು ಕ್ಯಾನ್ಸಲ್ ಮಾಡಿದೆ. ಹಾಗೆ ನಾನು ಆ ವಿಡಿಯೋದ ಜೊತೆಗೆ ಸ್ವಲ್ಪ ಸ್ವಲ್ಪ ನನ್ನ ಮದುವೆ ಮೆಮೊರೀಸ್ ಎಲ್ಲ, ಮದುವೆ ದಿವಸದ ಮೆಮೊರೀಸ್ ಎಲ್ಲ ಹೇಳ್ತಾ ಹೋಗ್ತೇನೆ, ನೋಡಿ. ಆಮೇಲೆ ಸಿಗ್ತೇನೆ ನಾನು. ಹಾಗೆ ನಾನು ರೆಡಿ ಆಗ್ತಾ ಇದ್ದೇನೆ ಮದುವೆ ಸಾರಿಯಲ್ಲಿ. ಸ್ಟಾರ್ಟಿಂಗಲ್ಲಿ ನನಗೆ ಖುಷಿ ಆಯಿತು ರೆಡಿ ಆಗುವಾಗ, ಆದರೆ ಎಂಡಿಂಗಲ್ಲಿ ಮಾತ್ರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಹೇಳಿದೆ ಅಲ್ವಾ. ಹಾಗೆ ನಾನು ರೆಡಿ ಆಗ್ತಾ ಇದ್ದೇನೆ. ಹಾಗೆ ನನ್ನ ಮದುವೆಯ ಮೊದಲನೇ ದಿವಸ ಮೆಹಂದಿ ಶಾಸ್ತ್ರ ಇತ್ತು. ಮೆಹಂದಿ ಶಾಸ್ತ್ರ ಆಗಿ ಒಂದೊಂದು 10 ಗಂಟೆ ಆಗುವಾಗ ಎಲ್ಲರೂ ಹೋದರು. ಹೋದ ನಂತರ ನನಗೆ ಬ್ಯೂಟಿ ಪಾರ್ಲರ್ನವರು ಮೊದಲೇ ಹೇಳಿದರು, ಎಲ್ಲ ರೆಡಿ ಮಾಡಿಡಿ ಮದುವೆಗೆ ಮೊದಲೇ ಬೇಕಾದೆಲ್ಲ ರೆಡಿ ಮಾಡಿಡಬೇಕು, ಬೆಳಿಗ್ಗೆ ಬೇಗ ಬರ್ತೇನೆ. ಯಾಕೆಂತ ಹೇಳಿದರೆ ನನ್ನ ಮದುವೆ ಇದ್ದದ್ದು ಇಲ್ಲಿ ನಮ್ಮ ಊರಲ್ಲೇ, ಇವಾಗ ನಾನಿದ್ದೇನಲ್ಲ ಅದೇ ಊರಲ್ಲಿ ಮದುವೆ. ನಮ್ಮ ಕಾಸರಗೋಡಿಂದ ಇಲ್ಲಿಗೆ 3 ಗಂಟೆ ಜರ್ನಿ ಇದೆ. ಹಾಗಾಗಿ ಬೆಳಿಗ್ಗೆ ಬೇಗ ಏಳಬೇಕಿತ್ತು. ಹಾಗಾಗಿ ಮೊದಲನೇ ದಿವಸ ಎಲ್ಲ ರೆಡಿ ಮಾಡಿ ಇಡಲಿಕ್ಕೆ ಹೇಳಿದರು. ಹಾಗೆ ನಾನು ಮೆಹಂದಿ ಶಾಸ್ತ್ರ ಎಲ್ಲ ಆದ ನಂತರ ನಾನು ನನ್ನ ಜಡೆ ಕಟ್ಟಲಿಕ್ಕೆ ಉದುರಿ ಉಂಟಲ್ಲ, ಉದುರಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಗೊತ್ತಿಲ್ಲ ನನಗೆ, ಅದನ್ನು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹುಡುಕಿ ಹುಡುಕಿ ನನಗೆ ಸಿಗಲೇ ಇಲ್ಲ. ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಲಾಸ್ಟಿಗೆ ತುಂಬ ಅತ್ತೆ ನಾನು ಅವತ್ತು ಆ ಮೆಹಂದಿಯ ದಿವಸ. ಬೆಳಿಗ್ಗೆ ಬೇಕಲ್ಲ, ಫೋನ್ ಮಾಡಿ ಅವ್ರ ಹತ್ರ ಕೇಳುವಾಗ ಅವ್ರ ಹತ್ರ ಇಲ್ಲ ಅಂತ ಹೇಳಿದರು. ಹುಡುಕು ಹುಡುಕು ಅಂತ ಹೇಳಿದರು. ಲಾಸ್ಟಿಗೆ ಹೇಗೋ ಹುಡುಕಿ ಅದು ಹೇಗೋ ಸಿಕ್ಕಿತು. ಹಾಗೆ ಮಲಗುವಾಗ ತುಂಬಾ ಲೇಟ್ ಆಯಿತು, 12 ಗಂಟೆ ಏನಾಗಿದೆ ಮಲಗುವಾಗ. ಹಾಗೆ ಮತ್ತು ಮದುವೆ ದಿವಸ ನಿದ್ದೆ ಬರೋದಿಲ್ಲಲ್ಲ, ಯಾರಿಗೆ ಕೂಡ ಮದುವೆ ದಿವಸ ನಿದ್ದೆ ಬರೋದಿಲ್ಲಲ್ಲ. ನೆಕ್ಸ್ಟ್ ಡೇ ಮದುವೆ ಇದ್ದರೆ ಅವತ್ತು ನಿದ್ದೆ ಬರೋದಿಲ್ಲ, ನನಗೆ ಕೂಡ ನಿದ್ದೆ ಬರಲಿಲ್ಲ. ಹಾಗೆ ನಾನು ಬೆಳಿಗ್ಗೆ ಸ್ವಲ್ಪ ಬೇಗವೇ ಎದ್ದೆ, ಒಂದು 2 ಗಂಟೆಗೆ ಎದ್ದಿದ್ದೇನೆ. 2 ಗಂಟೆಗೆ ಎದ್ದು ತಲೆ ಸ್ನಾನ ಮಾಡಿದೆ. ಯಾಕೆಂತ ಹೇಳಿದರೆ ಮದುವೆಗೆ ತಲೆ ಸ್ನಾನ ಮಾಡಬೇಕಲ್ಲ, ಹೋಮ ಎಲ್ಲ ಇರ್ತದಲ್ವ. ಹಾಗೆ ಮತ್ತು ನನಗೆ ಬೇಗ ಹೋಗಬೇಕಲ್ಲ, ಹಾಗಾಗಿ ನಾನು ಬೇಗ ತಲೆ ಸ್ನಾನ ಮಾಡಿದೆ.
ಹಾಗೆ ಮದುವೆ ದಿವಸ ನಾನು ಅಳ್ತಾ ಹೋದೆ. ಆ ಕಾರಲ್ಲಿ ಫುಲ್ ನನಗೆ ಅಳುವೆಯ. ಅಮ್ಮ ಹೇಳ್ತಾ ಇದ್ರು, ಮೇಕಪ್ ಹಾಳಾಗ್ಬೋದು, ಅಳಬೇಡ ಅಳಬೇಡ ಅಂತ. ನನಗಂತೂ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇತ್ತು ಅಳು. ಯಾಕೆಂತ ಹೇಳಿದರೆ ಒಂಥರ ಎಮೋಷ್ನಲ್ ಅದು ಎಲ್ಲ ಹುಡುಗಿಯರಿಗೆ ಹಾಗೆಲ್ಲ, ಕೆಲವರಿಗೆ ಸ್ವಲ್ಪ ಜಾಸ್ತಿ, ನನಗೆ ಸ್ವಲ್ಪ ಜಾಸ್ತಿ ಅಂತ ಅನಿಸಿದೆ. ನನ್ನ ಅಕ್ಕ ಅತ್ತದ್ದು ನಾನು ನೋಡಲಿಲ್ಲ, ಆದರೆ ನಾನು ತುಂಬ ಅತ್ತಿದ್ದೇನೆ ಮದುವೆ ದಿವಸ. ಹಾಗೆ ನನಗೆ ಮಂಗಳೂರು ಮುಟ್ಟುವವರೆಗೆ ನಾನು ಅಳ್ತಾ ಇದ್ದೆ ಕಾರಲ್ಲಿ. ನನಗೆ ಇವಾಗ ಕೂಡ ಹಾಗೆ ಕಾಸರಗೋಡಿಗೆ ಹೋದರೆ ನಾನು ತಲಪಾಡಿ ಮುಟ್ಟುವವರೆಗೆ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ ಬೇಸರಾಗಿ. ಅನಂತರ ಕರ್ನಾಟಕ ಬಾರ್ಡ್ರ್ ನೋಡಿದ ಕೂಡಲೇ ಅಳು ನಿಂತೋಗ್ತದೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಅದು ಆಟೋಮೆಟಿಕ್ಕಾಗಿ ಹಾಗೆ ನನಗೆ. ಇವಾಗ ಕೂಡ ಅದು ಕಂಟಿನ್ಯೂ ಆಗ್ತಾ ಉಂಟು. ಹಾಗೆ ಮದುವೆ ಎಲ್ಲ ಕಳೆದು ಪುನಃ ನಾನು ನನ್ನನ್ನು ಅಮ್ಮ ಮದುಮಗನ ಮನೆಗೆ ಎಲ್ಲರೂ ಕೂಡ ಬಂದಿದ್ದರು. ಯಾಕೆಂತ ಹೇಳಿದರೆ ಅವರ ಮನೆಯಲ್ಲೇ ಮದುವೆ ಇದ್ದದ್ದು, ಅಲ್ಲೇ ಹಾಲ್ ಮಾಡಿದರು. ಹಾಗೆ ಅವರು ಹೋಗುವಾಗ ಕೂಡ ತುಂಬ ಅತ್ತಿದ್ದೇನೆ ನಾನು, ಎಷ್ಟು ಅತ್ತಿದ್ದೇನೆ ಅಂತ ಇಲ್ಲ. ಹಾಗೆ ಅದೊಂದು ಕತೆ ನಂದು ಅಷ್ಟೇ. ನೋಡಿ, ಈ ರೀತಿ ರೆಡಿಯಾಗಿದ್ದೇನೆ. ಇಷ್ಟ ಆಗುವಾಗ ನನಗೆ ಇಷ್ಟ ಆಗಲಿಲ್ಲ, ಬೇಡ ಅಂತಾಯಿತು. ನಾನು ಖುಷಿ ಹತ್ರ ಹೇಳಿದ್ದೆ, ಸ್ಟಾಪ್ ಮಾಡುವ, ಬೇಡ ರೆಡಿ ಆಗೋದು ಅಂತ. ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಯಾಕೋ ಹೇರ್ ಸ್ಟೈಲ್ ಸರಿಯಾಗಲಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಏನೋ ಒಂಥರ ಮಿಸ್ಸಿಂಗ್ ಹೊಡಿತಾ ಇತ್ತು ನನಗೆ. ಹಾಗೆ ಇಲ್ಲಿಗೆ ನಾನು ಇದನ್ನು ಸ್ಟಾಪ್ ಮಾಡಿದೆ, ಬೇಡ ರೆಡಿ ಆಗೋದು ಅಂತ. ನೋಡಿದ್ರಲ್ಲ, ಮೇಕ್ ಓವರ್ ನನಗೆ ಇಷ್ಟ ಆಗಲಿಲ್ಲ. ಚಾರ್ಲಿ ನೋಡಿ ಇಲ್ಲಿ, ಚಾರ್ಲಿಗೆ ಸೆಕೆ ಆಗ್ತದೆ. ಚಾರ್ಲಿ, ಚಾರ್ಲಿ ಬಾಬು, ಇಂಚಿ ತುಲಾ, ಕ್ಯಾಮರಾ ತುಲಾ. ಚಾರ್ಲಿ, ಚಾರ್ಲಿ इधर देखो, ಚಾರ್ಲಿ, ಚಾರ್ಲಿ इधर देखो, इधर ಹಾಯ್ ಕರು ಚಾರ್ಲಿ, ಹಾಯ್ ಮಾಂಪ್ಲೆ. ಒಂಜಿ ಕ್ಯಾಮರಾ ಒಂಜಿ ಹಾಯ್ ಮಾಂಪ್ಲೆ ಚಾರ್ಲಿ, ಹಾಯ್ ಮಾಂಪ್ಲೆ ಬಾಬು. ಇಂಚ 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 ಮಾಡ್ಬೋದು ಹಾಯ್. ಇಂದ ಜಪ್ಪೆರ ವಣ್ಣೆತ್ತು ಎನ್ನನ್ನತ್ತು ಇಂಚ ಕ್ಯಾಮರಾ ಇಂಚ ಇಂಚ ನೆಕ ಹಾಯ್ ಮಾಂಪ್ಲೆ, ಹಾಯ್ ಇಂಚ ಹಾಯ್. ನೆಟ್ಟೆ ತುಲ ನೆಟ್ಟೆಂದ ನಾನು ಇನ್ನೊಂದು ತೋಜನೆ ತುಲ ತುಲ ಏ ಶೋಕುಳ್ಳ ಏ ಶೋಕುದ ಮುಷುಂಡು ತುಲ ನೀನ ತುಲ ನಾ ಏತ್ ಶೋಕುಳ್ಳ ತುಲ ತೀಯನಾ Charlie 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 first time camera ನೋಡ್ತಾ ಇದ್ದಾನೆ ನೋಡಿ. ಇಂಚಂದ ಇಂಚೊಳ್ಳ ನಿನ್ನ ಮುಷುಂಟು ಇಂಚೊಂಡು ಇಂಚ ಚಾಚಿ. ಖುಷಿಗೆ ಓದಲಿಕ್ಕೆ ಬರೀಲಿಕ್ಕೆ ಹ್ಞೂ ಇಲ್ವಾ?
ಇಲ್ಲ.
ನಾಳೆ ಎಕ್ಸಾಮ್ ಇಲ್ವಾ?
ಅದು ಉಂಟು ಅದು.
ನಾಳೆ ಸ್ಟೋರಿ ಟೆಲ್ಲಿಂಗ್, ಸ್ಟೋರಿ ಟೆಲ್ಲಿಂಗ್ ಅಂತ ಹೇಳಿ.
Story right.
ಮಕ್ಕಳು ಮದ ಬರ್ತಾ ಇದ್ದಾರೆ, ಮದ ಬರ್ತಾರೆ ಅಂತ ಹೇಳಿದಾರೆ. ಆನೆಗೆ ಮದ ಬರ್ತದೆ ಅಂತ ಹೇಳಿದ್ದಾರೆ, ಹಾಗೆ ಮದ ಬಂದಿದೆ ಎರಡು ಮಕ್ಕಳಿಗೆ. ಇನ್ನು 2 ತಿಂಗಳು ರಜೆಯಲ್ಲಿ ಯಾವ ರೀತಿ ಇವರನ್ನು ಮೇಂಟೈನ್ ಮಾಡೋದು ನನಗೆ ಗೊತ್ತಿಲ್ಲ. ನಾನು 2 ತಿಂಗಳು ಊರು ಬಿಟ್ಟು ಹೋಗುದು, ನಾನು ದೂರ ಹೋಗ್ತೇನೆ ಎಲ್ಲಿಗಾದರೂ.
ನಾವು ಸೀಮಾ ಬೇತಲ.
ನೀವು ಬರೋದು ಬೇಡ, ನಾನು ಮಾತ್ರ ಹೋಗುದು, ನಾನು ಒಬ್ಬಳೇ. ನೀನು ಯಾಕೆ ನನಗೆ ಉಪದ್ರ ಮಾಡಲಿಕ್ಕೆ?
ನಿಮ್ಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಹಾಗೆ ಹೋಗುದು ರಜೆ ಸಿಗ್ತದೆ.
ಹಾಂ, ಹೌದು, ನನಗೆ ಸಹ ರಜೆ ಬೇಡವಾ? ಬಚ್ಚಂಕಾಯಿ ಪಾರ್ಟಿ ಮಾಡುವ ಅಂತ ನಾವು, ನಾನು ಮತ್ತೆ ಮಕ್ಕಳು ಬಚ್ಚಂಕಾಯಿ ಪಾರ್ಟಿ ಮಾಡಲಿಕ್ಕೆ ಟ್ಯಾರೆಸ್ನ ಮೇಲ್ಗಡೆ ಹೋಗ್ತಾ ಇದ್ದೇನೆ. ಇದು ಪಾರ್ಟಿ ಮಾಡಲಿಕ್ಕೆಲ್ಲ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಳಗಡೆ ಎಲ್ಲ ತಿಂದು ಮುಗ್ದಾಗ್ತಾರೆ, ಮತ್ತು ನನಗೆ ಕೆಲಸ ಆಗ್ತದೆ. ಅದಕ್ಕೆ ನಾನು ಅವರನ್ನು ಕರ್ಕೊಂಡು ಟ್ಯಾರೆಸ್ನ ಮೇಲ್ಗಡೆ ಹೋಗುದು, ನನ್ನ ಕೆಲಸ ಸ್ವಲ್ಪ ಸುಲಭ ಆಗಲಿ ಅಂತ. ಬೇಗ ಪೋಯ್. ಎಲ್ಲಿ ಕೂತ್ಕೊಳ್ಳೋದು ಖುಷಿ?
ಇಲ್ಲಿ.
ಹ್ಞೂ.
ಇಲ್ಲಿ.
ಹೋಗೋಣ. ಖುಷಿ ಉಪ್ಪು ಹಾಕಿ ಕೊಡ್ತಾಳಂತೆ. ಅಂಚ ಪಾಟ್ ನೆಲಕ ಪಾಡೊಡ್ಚಿ, ಒಂದೊಂದೇಗೆ ಪಾಡು ಖುಷಿ.
ಒಟ್ಟಲ್ಲಿಯೇ ಬತ್ತನು.
ಕುಂಡೆ ಬಿಸಿ ಆಗ್ತಾ ಉಂಟು ಟೆರೆಸ್ನಲ್ಲಿ. ಹಲೋ ಖುಷಿ, ಟೆರೆಸ್ ಬಿಸಿ ಬಿಸಿ ಉಂಟು. ಶ್ರವಣ ಜೋರು ಸಿಹಿ ಇಲ್ಲ, ಸ್ವಲ್ಪ ಲೈಟ್ ಸಿಹಿ ಅದ. ಇವಾಗ ಬಚ್ಚಂಗಾಯಿಗೆಲ್ಲ ಒಳ್ಳೆ ಸೀಸನ್ ಅಲ್ವಾ? ಚಮ್ಮ ಏನು ಖುಷಿ ಕೊರು ಖುಷಿ. ಛೇ, ಒಂದು ಚಿಕ್ಕ ಬಚ್ಚಂಕಾಯಿ ದೊಡ್ಡ ಬಚ್ಚಂಕಾಯಿ ಎಂಥ ಜಗಳ, ಕೊಟ್ಟರೆ ಸಹ ಸಮಾಧಾನ ಇಲ್ಲ. ಅವಳ ಪೀಸ್ ಸ್ವಲ್ಪ ದೊಡ್ಡದು ಚಿಕ್ಕದಾಯ್ತಂತೆ. ನಾ ಬುಕ್ಕ ನಿಕ್ ನಾನು ನಾನ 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 ಕಟ್ ಮಾಡಿ ನಮ್ಮಲ್ಲ ಕೊರ್ಪೆ ಈ ತಿಂದದೈತೆ. ಖುಷಿ ಖುಷಿ ಪೆಟ್ಟು ತಿನ್ಪಾ. ಬಚ್ಚಂಕಾಯಿ ಎಲ್ಲ ತಿಂದಾಯ್ತು.
ಅಮ್ಮ ಇದ ವೀಡಿಯೋ.
ಇನ್ನು ಓದಿಸ್ಬೇಕು ಇವರಿಗೆ, ಕೂತ್ಕೊಳ್ಳೋದಿಲ್ಲ ಇಲ್ಲದಿದ್ದರೆ ಕಳ್ಳರು.
ಅಮ್ಮ. ಐದ ವೀಡಿಯೋ ದಪ್ಪಲೆ.
ಬೊಚ್ಚಿ ಓದ್ಕನಾ?
ಬೊರ್ಚಿ ಬೊರ್ಚಿ.
ಸಮಿತೆ ನನಗೆ ಅವರೊಟ್ಟಿಗೆ ಕೂತ್ಕೊಳ್ಳೋದು ಹೇಳುವ ಕಿರಿಕಿರಿ ಆಗುತ್ತೆ. ನನಗೆ ಎಕ್ಸಾಮ್ ಇದ್ದಾಗೆ ಆಗ್ತದೆ. ಆ ಪ್ಲೇಟ್ ಪ್ಲೇಟ್ ಪೂರದೇ ತೊಗೊಂಡ್ಲೇನು, ಚಪ್ಪಲ್ ತೊಗೊಂಡ್ಲೆ ಬಿಟ್ಟ.
ಕೆಲಸದ.
ಓಯ್, ಓದ್ಕೊ ಓದ್ಕೊ. ಬುಕ್ ಸ್ಲಿಪ್ಪರ್ ದೆಪ್ಪು. ಪ್ಲೇಟ್ ದೇಕ ಕನ್ನ ಖುಷಿ. ಅಪ್ಪ ಕೋಪ ಎನ್ನಿಕಲ್ದ ಕೋಪ ಎಂತ ಇನ್ನೇನು ಪದ ಉಪ್ಪುದೇನ ಪ್ಲೇಟ್ ಹೋತಾನೆ. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಹೋಗುದು, ಓದ್ಲಿಕ್ಕುಂಟು ನನಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.
Thank you.